ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಮುಖಂಡರನ್ನು ಕರೆದು ತಮಗೆ ಜೊತೆಯಲ್ಲಿ ಕುಳಿತು ಮಾತನಾಡಿ ಜೊತೆಯಲ್ಲಿ ಊಟ ಮಾಡೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಒಂದು ಅಣ್ಣ ತಮ್ಮಂದ್ರಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನೋ ಮನೋಭಾವದಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಸಭೆ ಕರೆದಿದ್ದಾರೆ. ಅವ್ರಿಗೆ ಬಹಳಷ್ಟು ತೊಂದರೆಗಳು ಕೊಟ್ಟರು, ಯಾರು ಕೊಟ್ಟರು ಏನು ಅಂತ ನಿಮಗೆಲ್ಲ ಗೊತ್ತು. ಬಟ್ ನಾನು ಹೇಳೋದು ಒಂದೇ ಒಂದು ಮಾತು, ಮನುಷ್ಯನಿಗೆ ಪರ್ಪಸ್ಫುಲ್ ಆಗಿ ಅಂದರೆ ಬೇಕಂತ ಯಾರಾದರೂ ತೊಂದರೆ ಕೊಟ್ಟರೆ ಅದು ಅವ್ರಿಗೆ ಮುಳುವಾಗ್ತದೆ. ಅದು ನಾನು ಕಂಡಿರ್ತಕ್ಕಂಥ ಸತ್ಯ. ಹಿಂದೆ ಸ್ವತಂತ್ರ ಹೋರಾಟ ಮಾಡೋದಕ್ಕೋಸ್ಕರ ಕೆಲವರೆಲ್ಲ ಜೈಲಿಗೆ ಹೋಗಿ ಬಂದಿದ್ದಾರೆ, ಅವರು ಹುತಾತ್ಮರು ಅಂತ ಹೇಳ್ಬೋದು. ಅದೇ ರೀತಿ ಯಾವುದೇ ತಪ್ಪಿಲ್ಲದೆ ಪ್ರಚೋದನೆಯಿಂದ ಸುಳ್ಳು ಕೇಸ್ ಹಾಕಿ ಪಾಪ ರಾಜೇಗೌಡರನ್ನ ತೊಂದರೆ ಕೊಟ್ಟಿದ್ದು ಇವತ್ತು ನಾನು ಮತ್ತೊಂದೇ ನಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಿಂದ ರಾಜೇಗೌಡರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬಂದಿದೆ. ನಾನು ಜನಗಳನ್ನ ವಿಚಾರಿಸಿದ್ದೀನಿ, ನನಗೂ ಸ್ನೇಹಿತರು ಸಂಬಂಧಿಗಳು ಇಡೀ ಶಿಡ್ಲಘಟ್ಟ ತಾಲೂಕಲ್ಲಿ ಇದ್ದಾರೆ. ನಾನು ಓದೋ ಕಾಲದಿಂದಲೂ ನಮ್ಮ ಜೊತೆ ಓದಿರ್ತಕ್ಕಂಥವ್ರು ಎಲ್ಲರೂ ಎಲ್ಲರ ಬಾಯಿನಲ್ಲೂ ಸಹ ಪಾಪ ಅನ್ಯಾಯ ಮಾಡಿದ್ರು, ಪಾಪ ತಪ್ಪು ಮಾಡಿದಿದ್ರು ಕೂಡ ಪನಿಷ್ಮೆಂಟ್ ಕೊಡಿಸ್ತಾ ಇದ್ದಾರೆ, ಇದು ಅನ್ಯಾಯ ತಪ್ಪು ಅನ್ನೋ ಮಾತನ್ನ ಎಲ್ಲರ ಬಾಯಿನಲ್ಲೂ ಕೇಳಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಅವರಿಗೆ ವರದಾನ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಒಂದು ಮೀಟಿಂಗ್ ಇತ್ತು ಇವತ್ತು, ಬಹಳ ಇಂಪಾರ್ಟೆಂಟ್, 23ನೇ ತಾರೀಕು ದೊಡ್ಡ ಕಾರ್ಯಕ್ರಮ ಮಾಡಬೇಕಂತ. ಅದನ್ನ ಮುಗಿಸಿ ರಾಜೇಗೌಡರಿಗೆ ಬಂದೇ ಬರಬೇಕು, ಬಂದು ಅವ್ರ ಜೊತೆ ಇದ್ದು ಹೋಗ್ಬೇಕು ಅಂತ ಬೇರೆ ಎಲ್ಲ ಕೆಲಸಗಳಿದ್ರು ಕೂಡ ಬಿಟ್ಟು ನಾನು ಇವತ್ತು ಇಲ್ಲಿ ಬಂದು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಶಿಡ್ಲಘಟ್ಟ ವ್ಯಾಪ್ತಿಯ ಸಾದಲಮ್ಮನ ದೇವಸ್ಥಾನದಲ್ಲಿ ಈ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಹೋದರರನ್ನ, ಮಾತೆಯರನ್ನ ಕರೆದು ಒಂದು ಪವಿತ್ರವಾದ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಜೇಗೌಡರು ಮಾಡಿದ್ದಾರೆ. ತುಂಬ ಸಂತೋಷ. ರಾಜೇಗೌಡರ ಬಗ್ಗೆ ಹೇಳಬೇಕು ಅಂತಂದರೆ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ಹಣದಲ್ಲಿ ಈ ಕ್ಷೇತ್ರದಲ್ಲಿ ಬಂದು ಅವರು ಅವರ ಶ್ರೀಮತಿಯವರು ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ, ಮಿಲ್ಕ್ ಯೂನಿಯನ್, MPCS ಚುನಾವಣೆ ಎಲ್ಲದರಲ್ಲೂ ಸಹ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತನು ಮನ ಧನವನ್ನು ಅರ್ಪಿಸಿ ಈ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಲಿಕ್ಕೆ ಕಷ್ಟಪಟ್ಟಂಥ ಒಬ್ಬ ವ್ಯಕ್ತಿ. ಅವರಿಗೆ ಇದನ್ನೆಲ್ಲ ಗುರುತಿಸಿ ನಮ್ಮ ಕಾಂಗ್ರೆಸ್ ಪಕ್ಷ ಅವರು ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಕೊಟ್ಟರು. ಆದರೆ ದುರದೃಷ್ಟವಶಾತ್ತು ಅವ್ರು ಗೆಲ್ಲಬೇಕಾಗಿತ್ತು. ಆದರೆ ಪಟ್ಟಭದ್ರ ಹಿತಾಸಕ್ತಿಗಳಿಂದ ಅವರು ಸೋಲು ಅನುಭವಿಸಬೇಕಾಯಿತು. ಇವತ್ತು ಇತ್ತೀಚೆಗೆ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ನಾನು ಪ್ರತಿ ಕ್ಷಣದಲ್ಲೂ ನಾನು ಗಮನಿಸಿದ್ದೆ. ಅವರ ಸ್ವಂತಕ್ಕಾಗಿ ಒಬ್ಬ ಅಧಿಕಾರಿಯ ಬಗ್ಗೆ ಮಾತಾಡಿದ್ದಲ್ಲ, ಒಂದು ಮನಸ್ಸು ಕೆಟ್ಟಾಗ, ಅತ್ಯಂತ ನೋವಾದಾಗ ವಿಧಿ ಇಲ್ಲ. ಅವ್ರೇನು ಮಾತಾಡಿದ್ದು, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಕ್ಷಕ್ಕೆ ಧಕ್ಕೆ ಆಗ್ತಾ ಇದೆ, ಇದು ಯಾಕೆ ಮಾಡಿದ್ರಿ ಅಂತ ನೋವಿನಿಂದ ಮಾತಾಡಿದ್ದಾರೆ. ಇದು ಏನು ದೊಡ್ಡ ತಪ್ಪೇನಲ್ಲ, ಕೊಲೆ ಮಾಡಿಲ್ಲ, ರೇಪ್ ಮಾಡಿಲ್ಲ, ಡಕಾಯಿತಿ ಮಾಡಿಲ್ಲ. ನಾನು ಸಹ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದಾಗ ನಾವು ಆಂಜನಪ್ಪನವರು ಹಿಂದೆ ಇದ್ದಂಥ ನಮ್ಮ ಕ್ಷೇತ್ರದಲ್ಲಿ ಒಬ್ಬ ಶಾಸಕರಿದ್ದರು, ಅವರ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ, ಮಾತಾಡಿದ್ದೀವಿ. ನಮ್ಮ ಮೇಲೂ ಕ್ರಿಮಿನಲ್ ಕೇಸುಗಳು ಹಾಕಿದ್ದಾರೆ. ನಾನು ಒಂದಿನ ಜೈಲಲ್ಲಿದ್ದೆ. ಒಬ್ಬ ತಹಸೀಲ್ದಾರ್ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಪರ ಮಾತಾಡಿದಾಗ ಅಂದಿನ ಶಾಸಕರು ಒತ್ತಡ ಮಾಡಿ ನನ್ನ ಮೇಲೆ ಕೇಸ್ ಹಾಕ್ಸಿದ್ರು. ಆ ತಹಸೀಲ್ದಾರ್ ಕಂಪ್ಲೇಂಟ್ ಕೊಟ್ಟರು, 353 ಅಡಿಯಲ್ಲಿ ಆ ಕೇಸು ಅಕ್ವಿಟ್ ಆಯಿತು. ಒಂದು PLD bank ಚುನಾವಣೆಯಲ್ಲಿ ನಾನು ಆಂಜನಪ್ಪನವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರ ಹೋರಾಟ ಮಾಡೋಕ್ಕೋಗಿ ನಮ್ಮ ಮೇಲೆ ಕೇಸ್ ಹಾಕ್ಸಿದ್ದಾರೆ. ಆ ಕೇಸ್ ಇನ್ನೂ ನಮ್ಮ ಮೇಲೆ ಪೆಂಡಿಂಗ್ ಇದೆ. ಏನೂ ಆಗೋದಿಲ್ಲ. ನ್ಯಾಯಾಲಯಕ್ಕೂ ಗೊತ್ತಿದೆ ಇದರಲ್ಲಿ ಸತ್ಯಾಂಶ ಏನಿದೆ ಅಂತ. ಅವರು ವಿಮುಕ್ತರಾಗಿ ಬರ್ತಾರೆ. ಆದರೆ ಅವರ ಸೇವೆ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಅಪಾರವಾಗಿ ಬೇಕಾಗಿದೆ. ಯಾಕೆ ಅಂತಂದರೆ ಪಕ್ಷವನ್ನು ಬುಡಮಟ್ಟದಿಂದ ಕಟ್ಕೊಂಡು ಬಂದಿದ್ದಾರೆ. ನಾನು ಶಿಡ್ಲಘಟ್ಟ, ನಮ್ಮ ತಾಯಿ ಶಿಡ್ಲಘಟ್ಟ ತಾಲೂಕು ಗುಡಿಹಳ್ಳಿ, ನಮ್ಮ ತಾಯಿಯವರ ಅಣ್ಣನ ಮಗ ಇಲ್ಲೇ ಇದ್ದಾರೆ ಬಂಗಾರಪ್ಪನವರು, ಓಬ್ಳಪ್ಪನವರು. ನಾವು ಚಡ್ಡಿ ದೋಸ್ತುಗಳು, ನಾವು ದುಡ್ಕೊಂಬಂದಿದ್ವಿ. ಪಾಪ ದುರಾದೃಷ್ಟ, ಈತನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ MLA ಆಗಬೇಕು ಅಂತ ಬಂದವನು ಆಗಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಜೊತೆ ಇದ್ದಾನೆ. ನಮ್ಮ ಸಾಧನೆ, ನಮ್ಮ ರೆಡ್ಡಿಗಳು ನಮಗೆ ಸೋದರ ಮಾವಂದ್ರವರು, ಅವರು ನಮ್ಮ ಆವುಲ್ ರೆಡ್ಡಿ ಅವರು ಎಲ್ಲಾನು ನಮ್ಮ ಸಂಬಂಧಿಕರು. ನಮ್ಮ ರೆಡ್ಡಿಗಳವರಿಗೆ ಹೆಣ್ಣು ಕೊಟ್ಟಿದ್ದಾರೆ, ನಾವು ಅಲ್ಲಿಂದ ಕೊಟ್ಟಿದ್ದೀವಿ. ಅಪಾರವಾದ ನಮಗೆ ಇಲ್ಲಿ ಸಂಬಂಧಿಕರಿದ್ದಾರೆ, ಸ್ನೇಹಿತರಿದ್ದಾರೆ. ಮುಂದಿನ ದಿನಗಳಲ್ಲಿ ದಯವಿಟ್ಟು ರಾಜೀವ್ ಗಾಂಧಿ, ನಮ್ಮ ರಾಹುಲ್ ರಾಹುಲ್ ಗಾಂಧಿ ಅಂತ ರಾಜೀವ್ ಗೌಡರ ಜೊತೆ ನಿಲ್ರಿ, ಒಳ್ಳೇದಾಗ್ತದೆ, ಒಳ್ಳೆ ಕ್ಷಣ ಬರ್ತದೆ. ಮುಂದಿನ ದಿನಗಳಲ್ಲಿ ಆಶೀರ್ವಾದ ಸದಾ ಅವ್ರಿಗಿರ್ಲಿ. ಅವ್ರು ನಿಮ್ಮ ಜೊತೆ ಅವರು ಮತ್ತು ಶ್ರೀಮತಿ ಸಹನಗೌಡ ಅವರು ಇರ್ತಾರೆ. ನಾವು ಸಹ ಎಲ್ಲ ಒಂದ್ ಕಡೆ ಆಂಜನಪ್ಪನವರು ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.